ನನಗೆ ಯಾವುದೇ ಕಾರಣಕ್ಕೂ ಇದು ರಿಸಲ್ಟ್ ಆಗುತ್ತೆ ಅಂತ ಕನ್ಫ ಕನ್ಫರ್ಮ್ ಇದ್ದಿಲ್ಲ. ಸೊ ನಾನು ಒಂದು ವರ್ಷದಾಗಲೇ ನಮ್ಮ ತಂದೆ ತೀರ್ಕೊಂಡು ಹೋಗಿದ್ರು. ನಮ್ಮ ಒಂದು ತಾಯಿ ನನ್ನನ್ನು ಪೋಷಣೆ ಮಾಡಿದ್ದಾಳೆ. ಸರ್, ನಿಜ ಹೇಳ್ತೀನಿ, ನಾನು ಇಂಜಿನಿಯರಿಂಗ್ ಮಾಡಬೇಕು, ಅಗ್ರಿಕಲ್ಚರ್ ಮಾಡಬೇಕು, ವೆಟರ್ನರಿ ಮಾಡ್ಬೇಕಂತ ಹೋದೆ. ನನ್ನ ಪರ್ಸೆಂಟೇಜ್ಗೆ ಮೂರು ಕಾಸಿನ ಬೆಲೆ ಇದ್ದಿಲ್ಲ. ಡಿಗ್ರಿ ಮುಗಿಸಿದ ಆರು ತಿಂಗಳಿಗೆ ನಾನು ಬ್ಯಾಂಕಿಂಗ್ ಎಕ್ಸಾಮ್ನಲ್ಲಿ ಸೆಲೆಕ್ಷನ್ ಆದೆ. ಸರ್, ಕನ್ನಡ ಮಾಧ್ಯಮದಲ್ಲಿ ಪ್ರಿಪೇರ್ ಆಗಬೇಕು ಅಂತಂದ್ರೆ ತುಂಬಾ ನಮ್ಗೆ ಆತ್ಮವಿಶ್ವಾಸ ಇರಬೇಕು. ನಮ್ಮ ಪ್ರಯತ್ನ ಜೊತೆಗೆ ಒಬ್ಬ ಉತ್ತಮ ಗುರು ಬೇಕು. ಉತ್ತಮ ಗುರು ಇಲ್ಲ ಅಂತಂದ್ರೆ ಈ ಪರೀಕ್ಷೆ ಕ್ಲಿಯರ್ ಆಗ್ತಕ್ಕಂಥದ್ದು ಕಷ್ಟ ಆಗುತ್ತೆ. ಹಳೆ ಇಂಟರ್ವ್ಯೂನಲ್ಲಿ ಸ್ವಲ್ಪ ನನಗೆ ಕಾನ್ಫಿಡೆನ್ಸ್ ಕೊರತೆ ಕಾಡ್ತಾ ಇತ್ತು. ಮತ್ತೆ ಹಳೆ ಇಂಟರ್ವ್ಯೂ ಅಲ್ಲಿ ನಮಗೆ ನನ್ನ ಡ್ಯಾಫ್ ಡೀಟೇಲ್ಡ್ ಅಪ್ಲಿಕೇಶನ್ ಫಾರ್ಮ್ ಅಲ್ಲಿ ಹಿಂದುಳಿದ ವರ್ಗಗಳ ಹರಿಕಾರ ದೇವರಾಜ ಅರಸು ಅವರನ್ನು ನಾನು ನೆನೆಸ್ಕೊಳ್ಳೇಬೇಕು. ಜೀವನದ ಒಂದು ಹೊಸ ಆಯಾಮ ತಂದು ಕೊಟ್ಟಿದ್ದು ನಮ್ಮ ಬಳ್ಳಾರಿಯ ರೇಡಿಯೋ ಪಾರ್ಕ್ನ B C M hostel.
Sir, ಈಗ ಉತ್ತಮ ರ್ಯಾಂಕ್ ಬಂದಿದೆ, ಈ ರೀತಿ ರಿಸಲ್ಟ್ ಬರ್ತೈತೆ ಅಂತ ಅನ್ಕೊಂಡಿದ್ರಿ ಸರ್?
ಸರ್, ನಿಜವಾಗಿ ಹೇಳ್ತೀನಿ, ಪ್ರಾಮಾಣಿಕವಾಗಿ ಹೇಳ್ತೀನಿ. ಅಂದ್ರೆ ಬಹುತೇಕರು ಏನ್ ಮಾಡ್ತಾರಪ್ಪ ಅಂದ್ರೆ ಯಶಸ್ಸಿನ ದಡಕ್ಕೆ ಸೇರಿದ ಮೇಲೆ ಶೌರ್ಯದ ಮಾತುಗಳನ್ನ ಆಡ್ತಾರೆ. ಆದ್ರೆ ನನಗೆ ಯಾವುದೇ ಶೌರ್ಯದ ಮಾತುಗಳಿಲ್ಲ ಇಲ್ಲಿ. ನನಗೆ ಯಾವುದೇ ಕಾರಣಕ್ಕೂ ಇದು ರಿಸಲ್ಟ್ ಆಗುತ್ತೆ ಅಂತ ಕನ್ಫ ಕನ್ಫರ್ಮ್ ಇದ್ದಿಲ್ಲ. ನಾನು ಅದಕ್ಕೆ ಎಲ್ಲ ಅಂದ್ರೆ ಆ ಒಂದು ಫೇಲ್ಯೂರ್ ರೆಡಿ ಆಗ್ಬಿಟ್ಟಿದ್ದೆ. ಏನಪ್ಪಾ ಅಂತಂದ್ರೆ ನನ್ನ ಮನೆಯಲ್ಲಿ ಆಲ್ರೆಡಿ ಸಾಕಷ್ಟು ಫೇಲ್ಯೂರ್ಗಳನ್ನ ಕೇಳ್ಬಿಟ್ಟಿದ್ರಲ್ಲ, ಮತ್ತೆ ಇದೊಂದು ಫೇಲ್ಯೂರ್ ನಮ್ಮ ಮನಸ್ಸಿನಲ್ಲಿ ನಮ್ಮ ಮನೆಯಲ್ಲಿ ದುಃಖ ತರುತ್ತಂತ ಏನ್ ಮಾಡಿದ್ದೆ ಪ್ಲಾನ್ ಅಂತಂದ್ರೆ ನನ್ನ ತಾಯಿ ಮತ್ತು ಹೆಂಡತಿಯನ್ನ ಊರಿಗೆ ಕಳಿಸ್ಬಿಟ್ಟಿದ್ದೆ. ಸೊ that ಆ ದುಃಖ ಕಡಿಮೆ ಆಗಲಿ, ಅವರೆಲ್ಲ ಊರಲ್ಲಿದ್ರೆ ಆ ದುಃಖವನ್ನು ಮೆರಿತಾರೆ ಅಂತೇಳಿ ನಾನು ಏನ್ ಮಾಡ್ಬಿಟ್ಟಿದ್ದೆ, ಅದಕ್ಕೆ ನಾನು ರೆಡಿ ಆಗ್ಬಿಟ್ಟಿದ್ದೆ. ನೆಕ್ಸ್ಟ್ ಜನ ಎಲ್ಲ ಕಾಲ್ ಮಾಡ್ತಾರೆ ಅಂತೇಳಿ ಏನ್ ಮಾಡ್ಬಿಟ್ಟಿದ್ದೆ, ರಿಸಲ್ಟ್ ಬರೋಕ್ಕಿಂತ ಮುಂಚೆ ನನಗೆ ಮೊದಲೇ ಗೊತ್ತಾಗಿತ್ತು, ಬೆಳಗ್ಗೆ ಗೊತ್ತಾಗ್ಬಿಟ್ಟಿತ್ತು. ಫೋನನ್ನು ಸ್ವಿಚ್ ಆಫ್ ಮಾಡ್ಬಿಟ್ಟಿದ್ದೆ, ಬರೀ ವಾಟ್ಸಪ್ ಆನ್ ಆಯ್ತು. ಅದು ನನ್ನ ಆತ್ಮೀಯರಿಗೆ ಗೊತ್ತಿತ್ತು ವಾಟ್ಸಪ್ ಆನ್ ಮಾಡಿರೋದು. ಈ ರೀತಿಯಾಗಿ ನಾನು ಫೇಲ್ಯೂರ್ ರೆಡಿ ಆಗ್ಬಿಟ್ಟಿದ್ದೆ. ಏನೋ ಭಗವಂತನ ಇಚ್ಛೆ, ಈ ಆಚಾರ್ಯ ಅಕಾಡೆಮಿಯ ಫೌಂಡರ್ ಆದಂತಹ ಸಿದ್ಧಾರ್ಥ್ ಸರ್ ಅವರು ಫೋನ್ ಮಾಡಿ ಹೇಳಿದ್ರು, ಸರ್ ನಿಮ್ದು ರ್ಯಾಂಕ್ ಬಂದಿದೆ ಬನ್ನಿ ಅಂತ ಹೇಳಿದ್ರು. ಅವಾಗ ನಾನು ಎಲ್ಲ ಫೋನನ್ನು ಆನ್ ಮಾಡ್ಕೊಂಡು ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ. ಇದ್ರಿಗಿಂತಲೂ ಇನ್ನೊಂದು ಮತ್ತೊಂದು ವಿಶಿಷ್ಟ ಅಂಶ ಏನಪ್ಪಾ ಅಂತಂದ್ರೆ, ಆಕ್ಚುಲಿ ಅಟೆಂಪ್ಟೇ ಕೊಡಬಾರ್ದು ಅಂತ ನಾನು ಪ್ಲಾನ್ ಮಾಡಿದ್ದೆ. ಇದು ನನಗೆ ಯಾಕೋ ಇದು ಪೊಲೀಸ್ ಇಲಾಖೆಯ ಒತ್ತಡ, ಆ ಶ್ರೀರಾಮ್ಪುರ ಸ್ಟೇಷನ್ ಅಲ್ಲಿ ಒಂದು ಇದು, ನನಗೆ ಯಾಕೋ ಈ ಅಟೆಂಪ್ಟ್ ಆಗಲ್ಲ ಬಿಡು, ಸುಮ್ಮನೆ ಕೊಟ್ಬಿಡ ಬಿಡಬಾರ್ದು ಅಂತ ಅನ್ಕೊಂಡಿದ್ದೆ. ಒಂದ್ ದಿವಸ ಡಿಸೈಡ್ ಮಾಡಿದೆ, ನನಗೆ ಯಾಕೋ ನೋಡೋಣ, ಪ್ರಯತ್ನ ಮಾಡೋಣ ಮಾಡೋಣ. ಯಾಕಂದ್ರೆ ನನಗೇನಂದ್ರೆ ಸರ್, ಮೇನ್ಸ್ಗೆ ರಜೆ ಹಾಕಿದಾಗ ನನಗೆ ಸಂಬಳದ ಸಂಕಷ್ಟ, ಅಂದ್ರೆ ಆರ್ಥಿಕ ಸಂಕಷ್ಟ ಆಯಿತು. ನನಗೆ ಯಾರೋ ಒಂದು ಹಿಂದೆ ಬಂದು ನಿಂತ್ಕೋಬೇಕಂತ ಪ್ಲಾನ್ ಮಾಡಿದಾಗ ನಮ್ಮ ಅಣ್ಣ ಹನುಮಂತಣ್ಣ ಇದ್ದಾರೆ, ಅವ್ರಿಗೆ ಕಾಲ್ ಮಾಡಿದೆ ನಾನು. ಅಂದ್ರೆ ಈ ಅಟೆಂಪ್ಟ್ ಕೊಡ್ತೀನಿ ನಾನು ಅಂತ ಪ್ಲೈ ಕೇಳಿದಾಗ ಅವ್ರು ನಾನೊಂಥರ ಸಂದಿಗ್ಧದಿತ್ತು, ಕೊಡ್ಲಾ ಬೇಡ ಕೊಡ್ಲಾ ಬೇಡ, ಅಂದ್ರೆ ನಾನು ಕೊಟ್ಟರೆ ಸ್ಯಾಲ್ರಿ ಇರಲ್ಲ, ಏನು ಮಾಡಬೇಕು ಅಂತಂದಾಗ ನಮ್ಮ ಅಣ್ಣ ಹೇಳಿದ್ರು, ಇಲ್ಲ ನಾನು ಇರ್ತೀನಿ ನೀನು ಹೋಗು ಅಂತ. ಅವರ ಒಂದು ಒಂದು ಕಾನ್ಫಿಡೆನ್ಸ್ ಇತ್ತಲ್ಲ, ಆ ಕೊಟ್ಟಿದ್ದಕ್ಕೆ ನಾನು ಏನಾಯಿತು, ಇವತ್ತು ನಾನು ಈ ಎಕ್ಸಾಮ್ ಕ್ಲಿಯರ್ ಮಾಡ್ಬೇಕಾಯ್ತು. ಅದಕ್ಕೆ ನನಗೆ ಅನ್ಸುತ್ತೆ, ನನಗೆ ಹೇಗೆ ನಮ್ಮ ಅಣ್ಣ, ಅಕ್ಕ, ಭಾವ, ನನ್ನ ಸ್ನೇಹಿತ, ಗುರುಗಳು ಹೇಗಿದ್ದಾರೆ, ಸೊ ಎಲ್ರಿಗೂ ಯಶಸ್ವಿ ವ್ಯಕ್ತಿಗಳಿಂದ ಆ ರೀತಿ ಫ್ಯಾಮಿಲಿ ಸಪೋರ್ಟ್ ಇರಬೇಕಾಗುತ್ತೆ. ನಮ್ಮ ಮತ್ತೆ ನನ್ನ ಹೆಂಡತಿಯ ಸಹಕಾರ ಸಹ ನಾನು ಮೆಚ್ಚಲೇಬೇಕಾಗುತ್ತೆ. ತೋಳ ಹಳ್ಳಕ್ಕೆ ಬಿದ್ದಾಗ ಆಳಿಗೊಂದು ಕಲ್ಲಂತೆ. ನಾನು ಫೇಲ್ ಆದಾಗ ನನ್ನ ಮೇಲೆ ಆದಂತಹ ಆರೋಪಗಳು, ಮಾಡಿದಂತಹ ಟೀಕೆಗಳು ಮತ್ತು ಆದಂತಹ ಅವಮಾನಗಳು ಸಹ ನನ್ನ ಮನಸ್ಸಿನಲ್ಲಿ ತುಂಬ ಅಗಾಧವಾದ ಪ್ರಮಾಣ ಬೀರಿದ್ವು. ಸೊ ಅಂದು ಆದಂತಹ ಒಂದು ಆ ಒಂದು ಕಹಿ ಘಟನೆಗಳು ನನ್ನ ಇಂದ ಈ ಸಿಹಿ ಘಟನೆಗೆ ಕಾರಣವಾಗಿದೆ. ಸೊ ಅಂದು ನನ್ನನ್ನು ಬಹಳಷ್ಟು ಜನ ಲೆಕ್ಕಕ್ಕೆ ಇಟ್ಟಿದ್ದಾಡಿದ್ದಿಲ್ಲ. ಅದು ಒಂದು ರೀತಿಯಲ್ಲಿ ನನಗೆ ಏನಾಗಿತ್ತು, ಆ ಸ್ಫೂರ್ತಿಯನ್ನು ತುಂಬಿತು, ಒಂದು ರೀತಿಯಲ್ಲಿ ಆ ಒಂದು ಕೆಚ್ಚದೆಯನ್ನು ತುಂಬಿಕೊಡ್ತು. ಆ ಕೆಚ್ಚದೆಯ ಕಾರಣದಿಂದ ಇವತ್ತು ನಾನು ಬಿಚ್ಚದೆಯಿಂದ ನಿಮ್ಮ ಹತ್ರ ಮಾತಾಡ್ಕೊಳ್ತಾ ಇದ್ದೀನಿ ಸರ್. ನನ್ನ ಬಾಲ್ಯ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ಸಮ ವಿದ್ಯಾರ್ಥಿಗಳ ಬಾಲ್ಯ ಯಾವ ರೀತಿ ಇರುತ್ತೆ ಆ ರೀತಿ ಇದೆ. ನನ್ನದೇನು ವಿಶೇಷತೆ ಇಲ್ಲ. ಸೊ ನಾನು ಒಂದು ವರ್ಷದಾಗಲೇ ನಮ್ಮ ತಂದೆ ತೀರ್ಕೊಂಡು ಹೋಗಿದ್ರು. ನಮ್ಮ ಒಂದು ತಾಯಿ ನನ್ನನ್ನು ಪೋಷಣೆ ಮಾಡಿದಾಳೆ. ನನ್ನ ತಾಯಿ ಜೊತೆಗೆ ನನಗೆ ಬೆನ್ನೆಲುಬಾಗಿ ನಿಂತಿದ್ದು ನಮ್ಮ ದೊಡ್ಡಮ್ಮ, ನಮ್ಮ ಅಣ್ಣವರು, ನಮ್ಮ ಅಕ್ಕ ಭಾವ ಮತ್ತೆ ನನ್ನ ಸ್ನೇಹಿತ, ಇವರೆಲ್ಲರ ಕಾರಣದಿಂದ ನಾನು ಇವತ್ತು ಇಲ್ಲಿದ್ದೀನಿ. ನಮ್ಮ ಅಕ್ಕ ಮತ್ತು ಭಾವ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಅವರು ಬೆಂಗಳೂರಿಗೆ ಲೇಬರ್ ಲೇಬರ್ ವರ್ಕರ್ ಆಗಿ ಬರ್ತಾರೆ. ಸೊ ಅವ್ರಿಗೂ ಅವ್ರ ಜೊತೆ ನಾನು ಅಂದ್ರೆ ರಜೆ ಇದ್ದಾಗ ಮಾತ್ರ ಬರ್ತಾ ಇದ್ದೆ. ಸೊ ಆ ರಜೆ ಇದ್ದಾಗ ಬಂದಾಗ ಗೊತ್ತಾಗ್ತಿತ್ತು ನನಗೆ ಈ ಒಂದು ವಲಸೆ ಕಾರ್ಮಿಕರ ಸಂಕಷ್ಟಗಳೇನು, ಈ ವಲಸೆ ಕಾರ್ಮಿಕರ ಸಂಕಷ್ಟ ಹತ್ತೊಂಬತ್ತು ನೂರ ತೊಂಬತ್ತ ತೊಂಬತ್ತೆಂಟರಲ್ಲಿ ಏನಿತ್ತು ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಇದೆ, ಎರಡ್ ಸಾವಿರದ ಐವತ್ನಾಲ್ಕರಲ್ಲೂ ಇರುತ್ತೆ. ಸೊ ಹೆಸರಿಲ್ಲದವರು ಮತ್ತು ಹೆಸರಿಲ್ಲದವರೇ ಈ ವಲಸೆ ಕಾರ್ಮಿಕರು. ಅವರ ಒಂದು ಧ್ವನಿಗೆ ಇಲ್ಲಿ ಬೆಲೆಯಿಲ್ಲ, ಇಲ್ಲಿ ಒಂಥರ ಬೆಲೆ ಇಲ್ದಾಗಿದೆ. ಸೊ ಅಂತಹ ಸಮುದಾಯ ಕಡೆ ನನ್ನ ನನ್ನದು ಒಂದು ರೀತಿಯಲ್ಲಿ ತಾಯಿ ಹೃದಯ ಅವ್ರ ಕಡೆ ಯಾವಾಗಲೂ ಮಿಡಿತಾ ಇರುತ್ತೆ ಸರ್ ನಂದು.
ಒನ್ ಟು ಟೆಂತ್ ಊರ ಊರಲ್ಲಿ ಕಲ್ತ್ರಿ ಸರ್, ಆಮೇಲೆ ಟ್ವೆಲ್ತ್ ಅಲ್ಲಿ ಫೇಲು ಆದ್ರಿ, ಅದು ಹೆಂಗಿತ್ತಂತ ಸರ್?
ಹೌದು, ಸಹಜವಾಗಿ ಈ ಕ್ಷಣದಲ್ಲಿ ನಾನು ಅದನ್ನ ಸಂಭ್ರಮ ಪಡಬಹುದು. ಅದಕ್ಕೆ ಒಂದು ಕಡೆ ಹೇಳ್ತಾರೆ Shakespeare, our saddest things are our sweetest moment ಅಂತೆ. ಸೊ ಅಂದಿನ ದುಃಖ ಇಂದಿನ ಒಂದು ಸಂತೋಷದ ಸಂಭ್ರಮದ ಗಳಿಗೆಯಾಗಿ ಪರಿವರ್ತನೆ ಆಗಿದೆ. ನಿಜ, ಆ ಕ್ಷಣಕ್ಕೆ ಅರಗಿಸಲು ತುಂಬಾ ಕಷ್ಟ ಆಗಿತ್ತು. ಅದರಲ್ಲೂ ನಾನು ಸಪ್ಲಿಮೆಂಟರಿ ಎಕ್ಸಾಮಲ್ಲಿ ಫೇಲ್ ಆಗಿ ಒಂದು ವರ್ಷ ವ್ಯವಸಾಯದಲ್ಲಿ ಇನ್ವಾಲ್ವ್ಮೆಂಟ್ ಆದಾಗ ಆ ಬದುಕಿನ ಅತ್ಯಂತ ಘೋರ ಸನ್ನಿವೇಶಗಳಲ್ಲಿ ಅದು ಒಂದು. ಆ ಘೋರ ಸನ್ನಿವೇಶಗಳೇ ಇಂತಹ ಒಂದು ಅಮೋಘವಾದ ಒಂದು ಆ, ಒಂದು ಸಾಧನೆಗೆ ಒಂದು ಕಾರಣವಾಗಿದೆ ಸರ್.
ಅಂದ್ರೆ ಟ್ವೆಲ್ತ್ ಫೇಲ್ ಆದ ಕೂಡ ಕೃಷಿ ಕಡೆ ಹೋಗಿದ್ರ?
ಸರ್, ಸಹಜವಾಗಿ ಈಗ ಏನಾಗುತ್ತೆ ನೋಡಿ, ನೀನು ಓದಿನಲ್ಲೂ ಸಕ್ಸಸ್ ಆಗ್ಲಿಲ್ಲ, ಮತ್ತೆ ಈಗಲೂ ಕೃಷಿ ಕುಟುಂಬದಲ್ಲಿದೆ, ನೀನು ಓದಿಲ್ಲ ಅಂದ್ರೆ ಏನ್ ಮಾಡ್ತಾರೆ, ಹೊಲಕ್ಕೆ ಕಳಿಸ್ತಾರೆ. ಅದ್ ಆ ನಿಯಮ ನನಗೂ ಅನ್ವಯ ಆಗುತ್ತೆ, ಬೇರೆಯವ್ರಿಗೂ ಅನ್ವಯ ಆಗುತ್ತೆ. ಮತ್ತೆ ಇಂದ ಮುಂದೆ ಬರ್ತಕ್ಕಂಥ ಯಾರೇ ಫೇಲ್ ಆದ್ರೂ ಸಹ ನೀವು ಕೃಷಿ ಪರಂಪರೆಯಲ್ಲಿದ್ರೆ ನೀವೇನು ರೆಡಿ ಆಗ್ಬೇಕು, ವ್ಯವಸಾಯಕ್ಕೆ ರೆಡಿ ಆಗ್ಬೇಕು.
ಏನೇನ್ ಮಾಡ್ತಿದ್ರಿ ಸರ್ ಹೋದಾಗ?
ಸರ್, ಸಹಜವಾಗಿ ಈಗ ಮೊದಲೇ ನಾನು ಆಲ್ರೆಡಿ ಫೇಲ್ ಆಗ್ಬಿಟ್ಟಿದ್ದೆ. ನನ್ನ ಮಾತಿಗೆ ಏನು ಬೆಲೆ ಮತ್ತು ನೆಲೆ ಎರಡೂ ಇದ್ದಿಲ್ಲ. ಅವ್ರು ಏನು ಹೇಳ್ತಾರೆ ಅದನ್ನೆಲ್ಲ ಮಾಡಬೇಕಿತ್ತು. ನಮ್ಮದು ಭತ್ತ ಬೆಳ್ತಕ್ಕಂತಹ ನಾವು ಹೊಲವನ್ನು ಹೊಂದಿದ್ವಿ. ಆ ಭತ್ತ ಬೆಳೆಯೋದ್ರ ಜೊತೆಗೆ ನಂತರದಲ್ಲಿ ಒಂದು ಆ ಕೃಷಿಗೆ ಕೃಷಿಗೆ ಸಂಬಂಧಪಟ್ಟಂತಹ ಚಟುವಟಿಕೆಗಳು, ನಂತರದಲ್ಲಿ ಆ ಒಂದು ಹಳ್ಳಿಯಲ್ಲಿ ಏನಿರುತ್ತೆ ಸರ್, ಹಳ್ಳಿಯಲ್ಲಿ ಆ ಒಂದು ವ್ಯವಸ್ಥೆ ಮತ್ತು ಪರಿಸ್ಥಿತಿ ಏನಿರುತ್ತೆ ಅದಕ್ಕೆ ತಕ್ಕಂಗೆ ನಾನು ಇರ್ತಿದ್ದೆ ಹೊರತು ನನ್ನದೇನು ಸ್ಪೆಷಲ್ ಇಲ್ಲ ಅಥವಾ ನಾನೇ ಸ್ಪೆಷಲ್ ಅಂತ ಅಂತ ಹೇಳ್ತಾ ಇಲ್ಲ. ಈಗಲೂ ಸಹ ಕೃಷಿ ಪರಂಪರೆಯಲ್ಲಿ ಏನೇ ವ್ಯವಸ್ಥೆ ಇರುತ್ತೆ ಅಲ್ಲಿ ಬೆಳ್ತಕ್ಕಂಥ ಮಕ್ಕಳ ಒಂದು ಸಾಧನೆ ಮತ್ತು ಅಭ್ಯರ್ಥಿಗಳ ಒಂದು ಪರಿಶ್ರಮ ಬಗ್ಗೆ ನನಗೆ ಅಪಾರ ಹೆಮ್ಮೆ ಇದೆ, ಅವ್ರ ಬಗ್ಗೆ ಒಂದು ಗೌರವ ಇದೆ, ಒಂದು ವಿಶೇಷವಾದ ಅಕ್ಕರೆ ಮತ್ತು ಮಮಕಾರ ಇದೆ ಸರ್.
ಟ್ವೆಲ್ತ್ ಫೇಲ್ ಆದ್ಮೇಲೆ ಸಪ್ಲಿಮೆಂಟರಿ ಪಾಸ್ ಆಯ್ತು ಸರ್. ಆಮೇಲೆ ಡಿಗ್ರಿ ಲೈಫ್ ಯಾವ್ದು ಯಾವ ರೀತಿ ಸ್ಟಾರ್ಟ್ ಆಯ್ತು? ಹಾಸ್ಟೆಲ್ ಅಲ್ಲಿ ಇದ್ರ, ಮತ್ತೆ ಊರಿಂದ ಅಡ್ಡಾಡ್ತಿದ್ರ, ಊಟಕ್ಕೆ ಹೆಂಗ್ ಮಾಡ್ಕೊಂತಿದ್ರಿ, ಏನು ಅಂತ?
ಸರ್, ನಿಜ, ಈ ಕ್ಷಣದಲ್ಲಿ ನಾನು ನಮ್ಮ ಆ, ದೇವರಾಜ್ ಅರಸು, ಆ, ಹಿಂದುಳಿದ ವರ್ಗಗಳ ಹರಿಕಾರ ದೇವರಾಜ್ ಅರಸು ಅವರನ್ನು ನಾನು ನೆನೆಸ್ಕೊಳ್ಳೇಬೇಕು. ಚಿರಕಾಲ ಅವರು ನನ್ನ ಅವರಿಗೆ ನಾನು ಋಣಿ. ಅವರ ಪಾದ ಪದ್ಮಗಳಿಗೆ ನನ್ನ ನಮನಗಳು. ಅವರು ಸ್ಥಾಪಿಸಿದಂತಹ ಬಿ ಸಿ ಎಂ ಹಾಸ್ಟೆಲ್ಗಳ ಕಾರಣದಿಂದ ನಾನು ಇವತ್ತು ಸಕ್ಸಸ್ ಆದೆ. ಆ ಒಂದು ಹಾಸ್ಟೆಲ್ಗಳು ನಮ್ಮ ಊರಿಂದ ಕಾಲೇಜು ನಲವತ್ತು ಕಿಲೋಮೀಟರ್ ಇತ್ತು. ಪ್ರತಿ ದಿವಸ ಅಪ್ ಅಂಡ್ ಡೌನ್ ಮಾಡೋಕ್ಕಾಗ್ತಿದ್ದಿಲ್ಲ. ನನಗೆ ಹಾಸ್ಟೆಲ್ ದೊರೆತಿದ್ದರ ಪರಿಣಾಮವಾಗಿ ನಾನು ಏನಾಯಿತು ಅಂತಂದರೆ ನನಗೆ ವಿದ್ಯಾಭ್ಯಾಸ ಕಂಟಿನ್ಯೂ ಮಾಡೋಕ್ಕೆ ಅವಕಾಶ ಆಯಿತು. ನಂತರದಲ್ಲಿ ಹಾಸ್ಟೆಲ್ನ ಊಟ ನಮಗೆ ತುಂಬ ಮೊದಮೊದಲು ಹಿತ ಅನಿಸ್ತಿತ್ತು, ಆಮೇಲೆ ಬೇರೆ ಆಮೇಲೆ ಬೇರೆ ವಿಚಾರ. ಸೊ ಒಂದು ರೀತಿಯಲ್ಲಿ ಅನ್ನ ಮತ್ತು ಆಶ್ರಯ ನೀಡಿದಂತಹ ಹಾಸ್ಟೆಲ್ಗಳನ್ನು ನಾನು ಈ ಕ್ಷಣದಲ್ಲಿ ತುಂಬ ಹೃದಯಪೂರ್ವಕವಾಗಿ ಆ, ನೆನಪು ಮಾಡ್ಕೊಳ್ತೀನಿ. ಆ ಹಾಸ್ಟೆಲಲ್ಲಿ ಕಂಡು ಬಂದಂತಹ ಜೀವನ ಮತ್ತು ವಿವಿಧ ಊರು ವಿವಿಧ ಭಾಗಗಳಿಂದ ಬಂದಂತಹ ವಿದ್ಯಾರ್ಥಿ ಮಿತ್ರರು ನನಗೆ ಜೀವನದ ಅನುಭವವನ್ನು ತುಂಬ ವಿಸ್ತಾರವಾಗಿ ಗೊಳಿಸಿದರು. ನಂತರದಲ್ಲಿ ಜೀವನದ ಒಂದು ಹೊಸ ಆಯಾಮ ತಂದುಕೊಟ್ಟಿದ್ದು ನಮ್ಮ ಬಳ್ಳಾರಿಯ ರೇಡಿಯೋ ಪಾರ್ಕ್ ರೇಡಿಯೋ ಪಾರ್ಕ್ನ B C M hostel. So ಆ ದಿನಗಳನ್ನು ನಾನು ಆ, ತುಂಬ ಬಹುದಿನಗಳ ಕಾಲ ನೆನ್ಪಿಟ್ಕೊಳ್ತೀನಿ. ಅದು ಕೊಟ್ಟಂತಹ ಅನುಭವ, ನೀಡಿದಂತಹ ಜ್ಞಾನ, ಹೇಳಿಕೊಟ್ಟಂತಹ ಜೀವನ ಪಾಠ ನನ್ನ ಒಂದು ಆ, ಜ್ಞಾನದ ಕಣಜಕ್ಕೆ ಮತ್ತು ಅನುಭವದ ಆ, ಅಲೆಗೆ ಸಾಕ್ಷಿಯಾಗಿದೆ ಸರ್.
ಮತ್ತೆ ಡಿಗ್ರಿ ಇದ್ದಾಗಲೇ ಸ್ಟಾರ್ಟ್ ಮಾಡಿದ್ರಿ ಸರ್ ಕಾಂಪಿಟೇಟಿವ್ ಎಕ್ಸಾಮು? ಮತ್ತೆ ಪಿ ಎಸ್ ಐ ಎಕ್ಸಾಮ್ ಯಾವಾಗ ಬರೆದ್ರಿ? ಬ್ಯಾಂಕಿಂಗ್ ಸೈಡ್ ಬರೆದ್ರಿ ಸರ್, ಅದು ಹೆಂಗೆ ಏನ?
ಸರ್, ನಿಜ ಹೇಳ್ತೀನಿ, ನಾನು ಇಂಜಿನಿಯರಿಂಗ್ ಮಾಡಬೇಕು, ಅಗ್ರಿಕಲ್ಚರ್ ಮಾಡಬೇಕು, ವೆಟರ್ನರಿ ಮಾಡಬೇಕಂತ ಹೋದೆ. ಆದರೆ ನನ್ನ ಪರ್ಸೆಂಟೇಜ್ಗೆ ಎಲ್ಲಿಯೂ ನನ್ನ ಪರ್ಸೆಂಟೇಜ್ಗೆ ಮೂರು ಕಾಸಿನ ಬೆಲೆ ಇದ್ದಿಲ್ಲ. ಆ, ನನ್ನ ತರ್ಟಿ ನೈನ್ ಪರ್ಸೆಂಟೇಜ್ಗೆ ಎಲ್ಲೂ ಸಿಗಲಿಲ್ಲ. ಸೊ ಎಲ್ಲಿಯೂ ಸಲ್ಲದವನು ಕೊನೆಗೆ ಬಿ ಎಸ್ ಸಿಗೆ ಸಲ್ತಾನೆ. ಆ ಬಿ ಎಸ್ ಸಿಯನ್ನು ಮಾಡಿದೆ ನಾನು. ಬಿ ಎಸ್ ಸಿಯನ್ನು ಮಾಡಿದ ನಂತರ ಸಂದರ್ಭದಲ್ಲಿ ಒಂದು ಗೊತ್ತಾಯಿತು ಅಂದರೆ, ಆಲ್ರೆಡಿ ನಾನು ಪಿ ಯು ಸಿ ಫೇಲ್ ಆಗಿದ್ದ ಆದ ಕಾರಣದಿಂದ ನಾನು ಏನು ಮಾಡಿದೆ ಅಂತಂದರೆ, ಏನಾದರೂ ಸಾಧನೆ ಮಾಡಲೇಬೇಕಂತ ಅಂತ ಅನ್ಕೊಂಡಾಗ ನನಗೆ ಬಿ ಸಿ ಎಂ ಹಾಸ್ಟೆಲ್ ತುಂಬ ಸಹಾಯ ಮಾಡ್ತು. ಕಾಲೇಜ್ಗೆ ಹೋಗೋದು, ಹಾಸ್ಟೆಲಿಗೆ ಬರೋದು. ಮತ್ತು ಡಿಗ್ರಿಯಲ್ಲಿ ನಾನು ಬ್ಯಾಂಕಿಂಗ್ ಕೋಚಿಂಗ್ ಸ್ಟಾರ್ಟ್ ಮಾಡಿದೆ. ಆ ಬ್ಯಾಂಕಿಂಗ್ ಕೋಚಿಂಗ್ ಮಾಡಿದ ಕೋಚಿಂಗ್ ಆದ ಕಾರಣ, ರವಿ ಕೋಚಿಂಗಲ್ಲಿ ಕೋಚಿಂಗ್ ಜಾಯ್ದ ಜಾಯ್ನ್ ಆದ ಕಾರಣ ನಾನು ಎರಡು ಸಾವಿರ ಡಿಗ್ರಿ ಮುಗಿಸಿದ ತರುವಾಯ, ಅಂದರೆ ಡಿಗ್ರಿ ಮುಗಿಸಿದ ಆರು ತಿಂಗಳಿಗೆ ನಾನು ಬ್ಯಾಂಕಿಂಗ್ ಎಕ್ಸಾಮ್ನಲ್ಲಿ ಸೆಲೆಕ್ಷನ್ ಆದೆ. ಆದರೆ ನನ್ನ ಮನಸ್ಥಿತಿಗೆ, ನನ್ನ ಮತ್ತು ಪರಿಸ್ಥಿತಿಗೆ ಮತ್ತು ನನ್ನ ಚಿಂತನಾ ಕ್ರಮಕ್ಕೆ ನನ್ನ ಬ್ಯಾಂಕಿಂಗ್ ಎಕ್ಸಾಮ್ ನನಗೆ ಸೂಟ್ ಆಗಲ್ಲ ಅಂತೇಳಿ ಆ ಕ್ಷಣವೇ ನನ್ನ ರಾಜೀನಾಮೆಯನ್ನು ಕೊಟ್ಟೆ. ತದನಂತರದಲ್ಲಿ ಈ ಒಂದು U P S C exam ಪ್ರಿಪ್ರೇಷನ್ಗೆ start ಮಾಡಿದೆ.
ಈಗ ಕನ್ನಡ ಮೀಡಿಯಂದಲ್ಲೇ ಎಕ್ಸಾಮ್ ಬರೆದ್ರಿ ಸರ್, ಯಾವ ರೀತಿ ಪ್ರಿಪರೇಷನ್ ಇತ್ತು?
ಹೌದು.
ನೋಟ್ಸ್ ಎಲ್ಲ ಹೆಂಗ್ ಹೊಂದಿಸ್ಕೊಂಡ್ರಿ ಏನಂತ?
ಸರ್, ಕನ್ನಡ ಮಾಧ್ಯಮದಲ್ಲಿ ಪ್ರಿಪೇರ್ ಆಗಬೇಕು ಅಂತಂದ್ರೆ ತುಂಬಾ ನಮ್ಗೆ ಆತ್ಮವಿಶ್ವಾಸ ಇರಬೇಕು. ಕನ್ನಡದಲ್ಲಿ ನಮಗೆ ಕೋಚಿಂಗ್ ಸಿಗಲ್ಲ, ಕನ್ನಡದಲ್ಲಿ ಮೆಟೀರಿಯಲ್ ಸಿಗಲ್ಲ, ಕನ್ನಡದಲ್ಲಿ ಸಹಪಾಠಿಗಳು ಸಿಗಲ್ಲ. ಇತ್ತೀಚೆಗೆ ಒಂದು ಉತ್ತಮ ಬೆಳವಣಿಗೆ ಅಂತಂದ್ರೆ ಆಚಾರ್ಯ ಅಕಾಡೆಮಿ ಇದೆ. ಕನ್ನಡದಲ್ಲಿ ಹೇಳ್ಕೊಡ್ತಾರೆ, ಕನ್ನಡದಲ್ಲಿ ಮೆಟೀರಿಯಲ್ಸ್ ಕೊಡ್ತಾರೆ, ಕನ್ನಡದಲ್ಲಿ ಬರ್ದವ್ರೆ ಆ ಒಂದು ಇನ್ಸ್ಟಿಟ್ಯೂಷನ್ ಅಲ್ಲಿ ಗೈಡ್ ಮಾಡ್ತಕ್ಕಂಥದ್ದು. ಸೊ ನನಗೆ ತುಂಬಾ ಕಷ್ಟ ಆಯಿತು. ಸ್ಪೆಷಲಿ ಇಂಗ್ಲೀಷ್ ಮಾಧ್ಯಮದವರು ಮೂರು ಪೇಜ್ ಬರೆದ್ರೆ ನಾನು ಕನ್ನಡ ಮಾಧ್ಯಮದವರು ಒಂಬತ್ತು ನಿಮಿಷಕ್ಕೆ ಕೇವಲ ಎರಡೇ ಪೇಜ್ ಬರೆಯೋಕ್ಕಾಗುತ್ತೆ. ಈ ರೀತಿಯ ಸವಾಲುಗಳನ್ನು ಮೀರಿ ನಾನು ಇವತ್ತು ಈ ಸಾಧನೆ ಮಾಡಿದ್ದೀನಿ ಸರ್. ಅಂದ್ರೆ ಸಾಧನೆ ಅಂತಕ್ಕಂಥ ಇದು ಬಹಳ ಸ- ಅಲ್ಪ ಸಾಧನೆ, ಅದರಲ್ಲೇನು ಎರಡು ಮಾತಿಲ್ಲ. ಸೊ ಇಷ್ಟನ್ನು ಮಾಡೋಕ್ಕೂ ನಾನು ತುಂಬಾ ಬೆವರನ್ನು ಇಳಿಸ್ಬೇಕಾಯ್ತು.
ಯು ಪಿ ಎಸ್ ಸಿಗೆ ತರಬೇತಿ ಬೇಕಾ ಏನಂತ ಸರ್?
ಸರ್, ನಿಮ್ಮ ಪ್ರಾಥಮಿಕ ಮತ್ತು High school P U C ನಿಮ್ಗೆ ಚೆನ್ನಾಗಿಲ್ಲ, ಕ್ವಾಲಿಟಿ ಇಲ್ಲ ಅಂತಂದರೆ ಖಂಡಿತ ತಗೊಳ್ಳಿ. ನನಗೆ ಅನಿಸುತ್ತೆ, ನಾನು ಒಬ್ಬ ಗ್ರಾಮೀಣ ಭಾಗದ ಪ್ರತಿನಿಧಿಯಾಗಿ ಹೇಳ್ತೀನಿ, ಸಹಜವಾಗಿ ಸರ್ಕಾರಿ ಶಾಲೆಗಳಲ್ಲಿ ಸಹಜವಾಗಿ ಎಲ್ಲೋ ಒಂತಲ್ಲಿ ಒಂದು ಮಹಾಸಾಗರದಲ್ಲಿ ನಡುಗಡ್ಡೆಯಂತೆ ಯಾವುದೋ ಒಂದು ಶಾಲೆಗಳಲ್ಲಿ ಕ್ವಾಲಿಟಿ ಇರುತ್ತೆ, ಬಹುತೇಕ ಶಾಲೆಗಳಲ್ಲಿ ಕ್ವಾಲಿಟಿ ಶಿಕ್ಷಣ ಇರಲ್ಲ. ದಯವಿಟ್ಟು ನೀವು ಶಿಕ್ಷ ಕೋಚಿಂಗ್ ತಗೊಳ್ಳೋದ್ರಲ್ಲಿ ಯಾವುದೇ ರೀತಿ ಅಪರಾಧ ಇಲ್ಲ. ನಾನು ಕೋಚಿಂಗ್ ತೊಗೊಂಡಿದ್ದೀನಿ, ಕೋಚಿಂಗ್ ತೊಗೊಂಡದಕ್ಕೆ ನನಗೆ ಈ ರೀತಿ ಸಕ್ಸಸ್ ಆಗಿ ಸಿಗೋಕ್ಕೆ ಕಾರಣವಾಯಿತು. ನನ್ನ P U C high school ಮತ್ತು ಕಾಲೇಜ್ ಶಿಕ್ಷಣ ತುಂಬ ಅತ್ಯಂತ ಕ ಕ ಒಂದು ಉತ್ತಮವಾದ ಗುಣಮಟ್ಟದ ಇದೆಯಲ್ಲ, ಆ ಗುಣಮಟ್ಟ ನೀವು ಈ ಉನ್ನತ ಪರೀಕ್ಷೆಗಳನ್ನು ಪಾಸ್ ಆಗಬೇಕಂದ್ರೆ ಉನ್ನತ ಮಟ್ಟದ ಗುಣಮಟ್ಟದ ಶಿಕ್ಷಣ ಮತ್ತು ಜ್ಞಾನ ಇರಬೇಕು. ಸೊ ಕೋಚಿಂಗ್ ತಗೊಳ್ಳಿ, ತಗೊಂಡ್ರೆ ತೊಂದರೆ ಇಲ್ಲ. ನಮ್ಮ ಪ್ರಯತ್ನ ಜೊತೆಗೆ ಒಬ್ಬ ಉತ್ತಮ ಗುರು ಬೇಕು. ಉತ್ತಮ ಗುರು ಇಲ್ಲ ಅಂತಂದ್ರೆ ಈ ಪರೀಕ್ಷೆ ಕ್ಲಿಯರ್ ಆಗ್ತಕ್ಕಂಥದ್ದು ಕಷ್ಟ ಆಗುತ್ತೆ. ಕ್ಲಿಯರ್ ಮಾಡ್ಬೋದು, ಬಟ್ ಸಾಕಷ್ಟು ಅಟೆಂಪ್ಟ್ಗಳು ತಗೊಳ್ತೀರಾ. ಸೊ ನಿಮಗೆ ಗುರಿ ಮತ್ತು ಗುರು ಇವೆರಡೂ ಇದ್ದಾಗ ಮಾತ್ರ ಮೇನ್ಸ್ ಪರೀಕ್ಷೆಯನ್ನು ಪಾಸ್ ಮಾಡಲು ಸಾಧ್ಯ. ಏನಕ್ಕೆ ಅಂತಂದ್ರೆ ಆ ಮೇನ್ಸಿಗೆ ಕ್ವಾಲಿಫೈ ಆದವರು ಸುಮಾರು ಹತ್ತರಿಂದ ಹದಿಮೂರು ಸಾವಿರ ಜನ ಇರ್ತಾರೆ. ಅವರೆಲ್ಲ ಹದಿಮೂರು ಸಾವಿರ ಜನ ಮದಗಜಗಳು ಅವರೆಲ್ಲ. ಅಂದ್ರೆ ಪ್ರಿಲಿಮ್ಸ್ ಕ್ಲಿಯರ್ ಮಾಡೋದೇ ಕಷ್ಟ. ನೀವು ಪ್ರಿಲಿಮ್ಸ್ ಕ್ಲಿಯರ್ ಆದ್ಮೇಲೆ ಹದಿಮೂರು ಸಾವಿರ ಜನದಲ್ಲಿ ನೀವು ಮೂರು ಸಾವಿರ ಜನದಲ್ಲಿ ಇಂಟರ್ವ್ಯೂ ಸೆಲೆಕ್ಷನ್ ಆಗ್ಬೇಕಂತ ಇದೆಯಲ್ಲ, ಅದು ತುಂಬಾ ಕಠಿಣ ಪರಿಶ್ರಮ ಆಗಬೇಕು. ಪರಿಶ್ರಮ ಹಾಕಿದಾಗ ಮಾತ್ರ ನೀವು ಹೋಗೋಕ್ಕೆ ಆ ಇಂಟರ್ವ್ಯೂ ಹೋಗೋಕ್ಕೆ ಸಾಧ್ಯ. ಇಂಟರ್ವ್ಯೂವಲ್ಲೂ ಮತ್ತೆ ಮೂರು ಸಾವಿರ ಜನದಲ್ಲಿ ಅವರು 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 ಯಾವ ರೀತಿಯಪ್ಪ ಅಂತಂದ್ರೆ ರಾಜರಾಜ ರಾಜರಾಜ ಮಹಾರಾಜ ಇದ್ದಂಗೆ, ಅಂದ್ರೆ ಸುಮಾರು ಒಂದು ಜ್ಞಾನದ ಶಿಖರಗಳವರೆಲ್ಲ ಜ್ಞಾನದ ಶಿಖರಗಳವರೆಲ್ಲ ಆಗಿರ್ತಾರೆ. ಅಂಥವ್ರ ಜೊತೆ ಹೋರಾಟ ಮಾಡ್ಬೇಕಂತಂದ್ರೆ ನಮಗೂ ಅಷ್ಟೊಂದು ಆಳವಾದ ಜ್ಞಾನ ಮತ್ತು ತಿಳುವಳಿಕೆ ಮತ್ತು ಅಪ್ರೋಚ್. ಇದು ಯಾವಾಗಲೂ ಹೇಳ್ತೀನಿ, ಎಲ್ಲ ಇನ್ಸ್ಟಿಟ್ಯೂಷನ್ಗಳು ಕೋಚಿಂಗ್ ಕೊಡ್ತಾರೆ, ಆದರೆ ಅಪ್ರೋಚ್ಗಳು ಕೆಲವೇ ಕೆಲವು ಇನ್ಸ್ಟಿಟ್ಯೂಷನ್ ಕೊಡ್ತಾರೆ. ಸೊ ಅಂಥ ಇನ್ಸ್ಟಿಟ್ಯೂಷನ್ಗಳಲ್ಲಿ ಆಚಾರ್ಯ ಅಕಾಡೆಮಿಗೆ ಒಂದು ಸೊ ಅಪ್ರೋಚನ್ನು ತಿಳ್ಕೊಳ್ಳಿ, ಎಲ್ಲರೂ ಜ್ಞಾನ ಕೊಡ್ತಾರೆ, ಅಪ್ರೋಚನ್ನು ತಿಳ್ಕೊಂಡ್ರೆ ನೀವು ಈ ಎಕ್ಸಾಮಲ್ಲಿ ಯಶಸ್ಸು ಪಡೆಯಲು ಸಾಧ್ಯ.
ಇಂಟರ್ವ್ಯೂ ಬಗ್ಗೆ ಹೇಳಿ ಸರ್, ಇಂಟರ್ವ್ಯೂ ಹೆಂಗಿತ್ತು, ಹೆಂಗ್ ಅಪ್ರೋಚ್ ಮಾಡಿದ್ರಿ, ಮತ್ತೆ ಹಳೆ ಇಂಟರ್ವ್ಯೂಗೆ ಈ ಇಂಟರ್ವ್ಯೂಗೆ ಏನು ವ್ಯತ್ಯಾಸ ಇತ್ತ?
ಸರ್, ಹಳೆ ಇಂಟರ್ವ್ಯೂನಲ್ಲಿ ಸ್ವಲ್ಪ ನನಗೆ ಕಾನ್ಫಿಡೆನ್ಸ್ ಕೊರತೆ ಕಾಡ್ತಾ ಇತ್ತು. ಮತ್ತು ಹಳೆ ಇಂಟರ್ವ್ಯೂಲ್ಲಿ ನಮಗೆ ನನ್ನ ಡ್ಯಾಫ್ ಡೀಟೇಲ್ಡ್ ಅಪ್ಲಿಕೇಶನ್ ಫಾರ್ಮಲ್ಲಿ ಅಷ್ಟೊಂದು ವೆಯ್ಟೇಜ್ ಇದ್ದಿಲ್ಲ. ಈಗೇನಾಗಿದೆ ಅಂತಂದರೆ ನನ್ನ ಒಂದು ಸಾಮಾಜಿಕ ಕೆಲಸಗಳಿಂದ ನನ್ನ ಒಂದು ಡೀಟೇಲ್ಡ್ ಅಪ್ಲಿಕೇಶನ್ ಫಾರ್ಮ್ಗೆ ತುಂಬ ಸಾಕಷ್ಟು ಮೌಲ್ಯ ಬಂತು. ಪ್ರಜಾವಾಣಿಯವರು ನೀಡ್ತಕ್ಕಂಥ ಯುವ ಸಾಧಕ ಪ್ರಶಸ್ತಿ, ಡೆಕ್ಕನ್ ಹೆರಾಲ್ಡ್ ಅವರು ನೀಡ್ತಕ್ಕಂಥ ಚೇಂಜ್ ಮೇಕರ್ ಅವಾರ್ಡು, ನನಗೆ ತೈವಾನ್ ದೇಶದಿಂದ ಬಂದ ಅಂತಾರಾಷ್ಟ್ರೀಯ ಒಂದು ಕಂಪ್ಯಾಷನ್ ಅವಾರ್ಡ್, ಅವೆಲ್ಲವೂ ನನ್ನ ಡೀಟೇಲ್ಡ್ ಅಪ್ಲಿಕೇಶನ್ ಫಾರ್ಮ್ಗೆ ಒಂದು ಹೊಸ ತೂಕವನ್ನು ತಂದುಕೊಡ್ತು. ನಂತರದಲ್ಲಿ ಆ ಒಂದು ಇಂಟರ್ವ್ಯೂ ಪ್ಯಾನಲ್ ಇದ್ದಂತಹ ಮೆಂಬರ್ಸ್ಗೆ ಒಂದು ಕುತೂಹಲವನ್ನು ಮೂಡಿತು. ಅಂದ್ರೆ ಈ ವ್ಯಕ್ತಿ ಏನ್ ಮಾಡ್ತಾ ಇದ್ದಾನೆ, ಬರೀ ಪಿ ಎಸ್ ಐ ಆಗಿಲ್ಲ, ಪಿ ಎಸ್ ಸಿಯಿಂದ ಆಚೆಗೂ ತನ್ನ ಬದುಕನ್ನು ಕಂಡುಕೊಳ್ತಾ ಇದ್ದಾನೆ, ಪಿ ಎಸ್ ಸಿಯಿಂದ ಆಚೆಗೂ ತನ್ನ ವಿಸ್ತಾರವನ್ನು ಕಂಡುಕೊಂಡಿದ್ದಾನೆ. ಫಸ್ಟಿಗೆ ನನಗೆ ಹೇಳಿದ್ರು, ಅಂದ್ರೆ ನೀನು ಮೈಗ್ರೆಂಟ್ ಲೇಬರ್ ಚಿಲ್ಡ್ರನ್ಸ್ಗೆ ಟೀಚ್ ಮಾಡ್ತಾ ಇದೀಯಾ, ಯಾಕೆ ಟೀಚ್ ಮಾಡ್ತಾ ಇದೀಯಾ, ಏನು ನಿನ್ನ ಏನು ಮೋಟಿವೇಟ್ ಮಾಡ್ತಾ ಅಂತು. ನಾನು ಕರೆಕ್ಟಾಗಿ ರೀಸನ್ ಹೇಳಿದಾಗ ಚೇರ್ಮನ್ ಅವರು ನಾನು ತುಂಬ ಅಪ್ರಿಷಿಯೇಟ್ ಮಾಡಿದ್ರು, ವೆರಿ ಗುಡ್ ಅಂತ ಹೇಳಿದ್ರು. ಆ ಒಂದು ಪದ ನನ್ನ ಇಡೀ ಇಂಟರ್ವ್ಯೂ ಅಲ್ಲಿ ನನ್ನ ಒಂದು ತುಂಬ ಪಾಸಿಟಿವ್ ಆಗಿರೋಕ್ಕೆ ಸಹಾಯ ಮಾಡ್ತು. ಅದಾದ ನಂತರದಲ್ಲಿ ನನಗೆ ಚೇಂಜ್ ಮೇಕರ್ ಅವಾರ್ಡ್ ಯಾಕೆ ಬಂತು, ನಂತರದಲ್ಲಿ ಗೊರಗುಂಟೆಪಾಳ್ಯದಲ್ಲಿ ಟಾಯ್ಲೆಟ್ ರೂಮ್ ಇತ್ತು, ಅದ್ರ ಬಗ್ಗೆ ಎಲ್ಲ ಹೇಳಿದಾಗ ಅವ್ರಿಗೆ ಗೊತ್ತಾಯ್ತು. ಅಂದರೆ ದಿಸ್ ಈ ಅಂದರೆ ಈ ವ್ಯಕ್ತಿ ತನ್ನ ವ್ಯಾಪ್ತಿಯನ್ನು ಮೀರಿ ಸಹ ಸಮಾಜದ ಒಂದು ಸಂಕಷ್ಟಗಳಿಗೆ ಸ್ಪಂದಿಸ್ತಾನಂತ ಅವ್ರಿಗೆ ಎಲ್ಲೋ ಒಂತಲ್ಲಿ ಗೊತ್ತಾಯಿತು. ಅದಕ್ಕೆ ಅವರು ನನಗೆ ಒಂದು ಮೋರ್ ದೆನ್ ಅವರೇಜ್ ಒಂದು ಗುಡ್ ಸ್ಕೋರನ್ನು ಕೊಟ್ಟಿದ್ದಾರೆ. ಇದು ನನ್ನ ಈ ಈ ಕೊನೆಯ ಇಂಟರ್ವ್ಯೂ ಅಲ್ಲಿ ಆದಂತಹ ಅನುಭವ. ಇದಾದ ನಂತರದಲ್ಲಿ ಪಾಕಿಸ್ತಾನ ಎಲೆಕ್ಷನ್ ಬಗ್ಗೆ ಕೇಳ್ತಾರೆ, ಯೂನಿಫಾರ್ಮ್ ಸಿವಿಲ್ ಕೋಡ್ ಬಗ್ಗೆ ಕೇಳ್ತಾರೆ, ಹಂಪಿ ಬಗ್ಗೆ ಕೇಳ್ತಾರೆ. ನಂತರದಲ್ಲಿ ನಮಗೆ ಈ ಬೆಂಗಳೂರಲ್ಲಿ ಟ್ರಾಫಿಕಲ್ಲಿ ನಮ್ಮ ಜ ಚಿಕ್ಕ ಮಕ್ಕಳು ರೋಜು ಅಥವಾ ಪೆನ್ನನ್ನು ಮಾರ್ತಾರೆ, ಅದ್ರ ಬಗ್ಗೆನೂ ಕೇಳ್ತಾರೆ. ಇದಾದ ನಂತರದಲ್ಲಿ ಇಸ್ರೇಲ್ ವಾರ್ ಬಗ್ಗೆ ಕೇಳ್ತಾರೆ. ಇವೆಲ್ಲದ್ರ ಬಗ್ಗೆ ಅವ್ರು ಕೇಳ್ತಾರೆ ಸರ್. ನಾನು ಯು ಪಿ ಎಸ್ ಸಿ ಎರಡನೇ ಇಂಟರ್ವ್ಯೂಲ್ಲಿ ನಾನು ಅಣ್ಣಾಮಲೈ ಅವರ ಹತ್ರ ಒಂದು ಮೆಂಟರ್ ತಗೊಳ್ತಾ ಇದ್ದೆ. He was a mentor during U P S C second interview. ಒಬ್ಬ ಮಾನವೀಯತೆಯನ್ನು ಹೊಂದಿದಂತಹ ಆ, ವ್ಯಕ್ತಿಯನ್ನಾಗಿ ನೋಡ್ಬೋದಾದ್ರೆ ಅಣ್ಣಾಮಲೈ ನನಗೆ ತೀವ್ರ ಒಂದು ಸ್ಫೂರ್ತಿ ಅಂತ ಇರ್ತಾರೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.